ಹಾಯ್ ಫ್ರೆಂಡ್ಸ್, ನೋಡಿ ಯಪ್ಪ ಯಾರಪ್ಪ ಇವನು ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತಾನಂತೆ. ಲಾಯರ್ ಜಗದೀಶ್ ಯಾರಿಗೆ ಗೊತ್ತಿಲ್ಲ ಅಲ್ವಾ? ಲಾಯರ್ ಜಗದೀಶ್ ಎಲ್ರಿಗೂ ಕೂಡ ಗೊತ್ತಿದೆ. ಲಾಯರ್ ಜಗದೀಶ್ ಅಂದರೆ ಯಾರು, ಏನು, ಎತ್ತ ಅಂತ. ಬಿಗ್ ಬಾಸ್ನ ಕೆಲವೊಬ್ಬರು ಲಾಯರ್ ಜಗದೀಶ್ಗೋಸ್ಕರನೇ ನೋಡ್ತಾ ಇದ್ದಾರೆ. ಯಾಕೆಂದರೆ ಜಗದೀಶ್ ಅವರು ಕ್ಯಾರೆಕ್ಟ್ರು ಅಷ್ಟು ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ನೋಡಿ, ಈ ವೀಕೆಂಡ್ ವಿತ್ ಸುದೀಪ್ನ ನಾವು ನೋಡಲೇಬೇಕು ಈ ವಾರ. ನೋಡಿ, ಬಿಗ್ ಬಾಸ್ ಜಗದೀಶ್ ಅವರು ಓಕೆ ಬಿಗ್ ಬಾಸ್ನೇ ಮ್ಯಾನುಪ್ಲೇಟ್ ಮಾಡಿ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಶೋನ ಎಲ್ಲ ರೂಟುಗಟ್ಟನ್ನು ಕೂಡ ರಟ್ ಮಾಡ್ತೀನಿ ಅಂತ ಲಾಯರ್ ಜಗದೀಶ್ ಅವರು ಹೇಳ್ತಾ ಇದ್ದಾರೆ. ಸೊ ಈ ಸಲ ವೀಕೆಂಡ್ ಇಲ್ಲಿ ಸುದೀಪ್ ಅವರು ಇದನ್ನು ಯಾವ ರೀತಿ ಹ್ಯಾಂಡ್ಲ್ ಮಾಡ್ತಾರೆ, ಏನು ಜಗದೀಶ್ ಅವರು ಶೋನೇ ಬಿಟ್ಟು ಹೋಗ್ತಾರಾ ಅಥವಾ ಸುದೀಪ್ ಅವರೇ ಏನು ಮಾಡ್ತಾರೆ, ಎತ್ತ ಮಾಡ್ತಾರೆ, ಓಕೆ ಶೋಯಿಂದ ಜಗದೀಶ್ ಅವ್ರನ್ನ ಹೊರಗೆ ಕಳಿಸ್ಬಿಡ್ತಾರಾ, ಪ್ರತಿಯೊಂದನ್ನು ಕೂಡ ಈ Bigg Boss weekend with Sudeep ಏನಿದೆನ ಆ ಬಿಗ್ ಬಾಸಲ್ಲಿ ಓಕೆ ಸೊ ವೀಕೆಂಡಲ್ಲಿ ನಾವು ನೋಡಲೇಬೇಕು, ಓಕೆನಾ. ಪಕ್ಕ ಶನಿವಾರ ಮಾರಿ ಹಬ್ಬ ಇದ್ದಾನೆ ಅಂತ ಹೇಳ್ಬೋದು. ಯಾರಿಗಪ್ಪ ಅಂದರೆ ಜಗದೀಶ್ ಅವ್ರಿಗೆ. ಯಪ್ಪ ಯಾರು ಇವನು ಬಿಗ್ ಬಾಸ್ನೇ ಎಕ್ಸ್ಪೋಸ್ ಮಾಡ್ತಾನಂತೆ ಅಂತ ಹೇಳಿ ಎಲ್ಲರೂ ಕೂಡ ಟ್ರೋಲರ್ಸು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಾವು ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಏನಿದೆನಾ ಜಗದೀಶ್ ಏನು ಹೇಳ್ತಾರೆ ಅಂತ ಹೇಳಿ ನಾವು ಕಾದು ನೋಡೋಣ. ಯಾಕೆಂದರೆ ತುಂಬ ಇಂಟ್ರೆಸ್ಟಿಂಗ್ ಸಂಚಿಕೆ ಅಂತಲೇ ಹೇಳ್ಬೋದು. ಜಗದೀಶ್ ಅವ್ರಿಗೋಸ್ಕರ ಬಿಗ್ ಬಾಸ್ನ ನೋಡೋರು ತುಂಬ ಮೆಂಬರ್ಸ್ ಇದ್ದಾರೆ. ಓಕೆ, ಜಗದೀಶ್ ಮಾಡಿದ್ದು ಸರಿ ಅನ್ನೋರು ಕಮೆಂಟ್ ಮಾಡಿ, ತಪ್ಪು ಅನ್ನೋರು ಕೂಡ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.